ಎಲ್ಲರೂ ಬಡವ್ರೆ, ದೇವ್ರ ಮುಂದೆ ಎಲ್ಲರೂ ಬಡವ್ರೆ.
ನೋಡ್ತಾ ಇದ್ದಾಗ್ಲೇ ಹೇಳ್ತಾ ಇದ್ದ, ಅಲ್ಲಿ ನೋಡನ್ನ ತಗೊಂಡಿದ್ವಿ ಅಲ್ವಾ, ನೋಡೋದಕ್ಕೆ ಒಂದಕ್ಕಿಂತ ಒಂದು ತುಂಬಾ ಚಂದ ಇತ್ತು. ಒಂದು ಹೊಸದಾಗಿ ಓಪನ್ ಆಗಿದೆ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಬುಧವಾರ ಸಂಜೆ ಸುಮಾರು 5:30 ಆಗ್ತಾ ಇದೆ. ವ್ಲಾಗನ್ನು ಇವಾಗ ಶುರು ಮಾಡ್ತಾ ಇದ್ದೀನಿ. ಹೊರಗಡೆ ಹೊರಟಿದ್ದೀವಿ. ಎಲ್ಲಿಗೆ ಅಂತಂದರೆ ಇಲ್ಲಿ ಮೇಲ್ಗಡೆ ಪ್ರಭಾತ್ ನಗರ ಮೇಲೆ ಗೃಹ ಶೋಭೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಇವತ್ತು ಹೋಗೋ ಪ್ಲ್ಯಾನ್ ಏನು ಇರಲಿಲ್ಲ. ಶನಿವಾರ ಅಥವಾ ಭಾನುವಾರ ಹೋದರೆ ಆಯಿತು ಅಂತ ಅಂದ್ಕೊಂಡಿದ್ವಿ. ಆದರೆ ನನ್ನ ಕೋ ಸಿಸ್ಟರ್ ಇವತ್ತು ಹೋಗುವ ಅಂತ ಹೇಳ್ತಾ ಇದ್ದಾರೆ. ಏನಕ್ಕೆ ಅಂತಂದರೆ ನಾಳೆ ಅವರು ತವ್ರ ಮನೆಗೆ ಹೋಗ್ತಾರೆ. ಶುಕ್ರವಾರ ಎಲ್ಲ ರಜಾ ಇದೆ ಅಲ್ವಾ, ಶುಕ್ರವಾರ, ಶನಿವಾರ, ಭಾನುವಾರ ಎಲ್ಲ ರಜಾ ಇದೆ ಅಂತ ಹೊರಟಿದ್ದಾರೆ. ಶನಿವಾರ ಹಾಫ್ ಡೇ ಇರ್ಬೋದು, ಇದ್ರೂ ಸಾನು ಪಪ್ಪುಗೆ ಇವಾಗ ಎಕ್ಸಾಮ್ ಎಲ್ಲ ಮುಗ್ದಿದೆ.
ಕಂಟಿನ್ಯೂ ರಜೆ ಇರೋ ಕಾರಣ ಹೋಗ್ತಾ ಇದ್ದಾರೆ.
ಕಂಟಿನ್ಯೂ ರಜಾ ಇರೋ ಕಾರಣ ಅಕ್ಕ ಒಂದು 2 ಡೇಸ್ ಅಮ್ಮ ಮನೆಗೆ ಹೋಗಿ ಬರ್ಬೇಕಂತ ಇದ್ದಾರೆ. ಹಾಗಾಗಿ ಇವತ್ತೇ ಹೋಗಿ ಬರುವ, ನೋಡ್ಕೊಂಡು ಬರುವ, ಏನೆಲ್ಲ ಬಂದಿದೆ ಅಂತ ನೋಡ್ಕೊಂಡು ಬರುವ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ರೆಡಿಯಾಗಿ ಹೋಗ್ತಾ ಇರೋದು. ಭಾನುವಾರ ಅಕ್ಕ ಬರೋದಕ್ಕೆ ರಾತ್ರಿ ಆಗ್ಬಹುದು. ಅಷ್ಟರಲ್ಲಿ ಗೃಹ ಶೋಭೆ ಹೋಗಿರತ್ತೆ, ಹೋಗಿರೋದಿಲ್ಲ, ಭಾನುವಾರ ಕೂಡ ಇದೆ. ಅಲ್ಲಿ ಹೋಗಿ ಬಂದು ಅಪ್ಡೇಟ್ ಮಾಡ್ತೀನಿ. ಅಂದರೆ ಇನ್ನ ಎಷ್ಟು ದಿನ ಇರ್ತದೆ ಅಂತ ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ.
28ರವರೆಗೆ ಅಷ್ಟೇ.
28ರವರೆಗೂ, ಹಾಂ 28ರವರೆಗೂ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಏನೆಲ್ಲ ಬಂದಿದೆ, ವರ್ತ್ ಇದೆಯಾ ಅಂತ ಖಂಡಿತ ಹೇಳ್ತೀನಿ. ಹಾಗೆ ಯಾರಾದರೂ ಬರೋರಿದ್ರೆ ಖಂಡಿತ ಬಂದು ನೋಡ್ಬೋದು. ಭಾನುವಾರದವರೆಗೂ, 28ರವರೆಗೂ. ತುಂಬ ಜನ ನನಗೆ ಹೇಳ್ತಾ ಇದ್ರು, ವಿದ್ಯಾ ಅವರೇ ಗಡಿಯಾರ ತುಂಬ ಚೆನ್ನಾಗಿದೆ, ಅದನ್ನು ತೆಗಿಬೇಡಿ, ಏನೋ ಒಂಥರ ನ್ಯೂ ಲುಕ್ ಅಂತ ಅನ್ಸುತ್ತೆ ನನಗೆ ಅಂತ ಒಂದು ಸುಮಾರಿಷ್ಟು ಕಾಮೆಂಟ್ ಬಂದಿತ್ತು. ಇವಾಗ ಸಾನು ಪಾಪುಗೆ ಟೈಮ್ ನೋಡೋದಕ್ಕೆ ಬರುತ್ತಂತೆ. ಇವಾಗ ಜ್ಯೂಸ್ ಕುಡಿಯುವಾಗ ಹೇಳ್ಬಿಟ್ಟು ಹೋಗಿದ್ದಾನೆ. ನನಗೆ ಇವಾಗ ಗೊತ್ತಾಗಿದೆ ಚಿಕ್ಕಮ್ಮ ಟೈಮ್ ಎಲ್ಲ ನೋಡೋದಕ್ಕೆ ಬರ್ತಾ ಇದೆ ಅಂತ ಹೇಳಿದ್ದಾನೆ. ನೋಡೋಣ, ಸದ್ಯಕ್ಕೆ ಹಾಗೆ ಇರಲಿ. ಏನೋ ಒಂಥರ ಹೊಸ ಥರ ಒಂಥರ ಅಂತ ಕಾಣಿಸ್ತದಲ್ವ, ಹಾಗಾಗಿ ಇರಲಿ. ಇವಾಗ ಮನೆಯವರು ರೆಡಿ ಅಂದರೆ ಅವ್ರು ಯಾವಾಗಲೂ ಇರೋದೇ ಸಿಂಪಲ್ಲು, ಒಂದು
Simple is the best.
ಅಷ್ಟೇ ಸಿಂಪಲ್. ನಾನು ನೋಡೋದಕ್ಕೆ ಬಂದಾಗಲೂ ಅಷ್ಟೇ ಸಿಂಪಲ್ ಡ್ರೆಸ್ ಹಾಕೊಂಡು ಬಂದಿದ್ದು.
ಸಿಂಪಲ್ ಆಗಿ ರಿಯಾಲಿಟಿ ಆಗಿರ್ಬೇಕು ಯಾವಾಗೂ.
ಇವರೇನು ಬಡವ್ರ ಥರ ಡ್ರೆಸ್ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ ಅಂತ ನಾನು ಅನ್ಕೊಂಡೆ.
ಎಲ್ಲರೂ ಬಡವ್ರೆ, ದೇವ್ರ ಮುಂದೆ ಎಲ್ಲರೂ ಬಡವ್ರೆ.
ಎಸ್.
ಮನೆ ಕೀ ಎಲ್ಲ ಹಾಕ್ಬಿಟ್ಟು ಹೊರಡ್ತಾ ಇದ್ದೀನಿ. ನಾನು ಮತ್ತೆ ನಮ್ಮ ಮನೆಯವರು, ಪಾಪು, ಹಾಗೇನೆ ಪಾಪು ಮಮ್ಮಿ ಬರ್ತಾ ಇದ್ದಾರೆ, ನನ್ನ ಕೋ ಸಿಸ್ಟರ್ ಬರ್ತಾ ಇದ್ದಾರೆ. ಆಯಿ ಹತ್ರ ಬರ್ರಿ ಅಂತ ಹೇಳಿದ್ವಿ, ಇಲ್ಲ ಬರೋದಿಲ್ಲ ಅಂತ ಹೇಳಿದ್ರು. ಆಯಿ ಸಾಮಾನ್ಯವಾಗಿ ಎಲ್ಲೂ ಹೊರಗಡೆ ಬರೋದಿಲ್ಲ, ಮಾವ ಅವರು ಕರ್ಕೊಂಡು ಹೋದ್ರೆ ಮಾತ್ರ, ಇಲ್ಲ ಅಂತಂದ್ರೆ ಅವರು ಬರೋದಿಲ್ಲ.
ಪಾಪು ನೋಡಿ ಅವ್ರ ಚಿಕ್ಕಪ್ಪನ್ ಜೊತೆ ಹೇಳ್ತಾ ಇದ್ದ, ಹಾಡಾಕಿ ನಾನ್ ಡ್ಯಾನ್ಸ್ ಮಾಡ್ತೀನಿ ಅಂತ. ಇವಾಗ ಎಲ್ಲರೂ ಮಾತಾಡ್ಕೊಂಡು ಹೊರಟ್ವಿ. ನಮ್ ಮನೆಯಿಂದ ಒಂದು 10 ನಿಮಿಷ ಅಷ್ಟೇನೆ. ಪ್ರಭಾತ್ ನಗರದಲ್ಲಿ ಗೃಹ ಶೋಭೆ ಹಾಕಿರುವಂತದ್ದು. ನಾವಿವಾಗ ಪ್ರಭಾತ್ ನಗರದಲ್ಲೇ ಇದೀವಿ. ಮೂಡ್ಗಣಪತಿ ದೇವಸ್ಥಾನದಲ್ಲಿ ಈ ಬಾರಿ ಸೇಲ್ಸ್ ಹಾಕಿದ್ದಾರೆ ಗೃಹ ಶೋಭೆನ. ನಾವ್ ಅನ್ಕೊಂಡ್ವಿ ಗ್ರೌಂಡ್ ಅಲ್ಲಿ ಹಾಕಿದ್ದಾರೆ ಅಂತ. ನಮ್ಗೆ ಇಲ್ಲಿಗ್ ಬಂದಿದ್ ಮೇಲೇನೆ ಗೊತ್ತಾಗಿದ್ದು ಗ್ರೌಂಡ್ ಅಲ್ಲಲ್ಲ, ಇಲ್ಲಿ ಮೂಡ್ಗಣಪತಿ ದೇವಸ್ಥಾನದ ಹಾಲ್ ಅಲ್ಲಿ ಹಾಕಿದ್ದಾರೆ ಸೇಲ್ಸ್ ಅಂತ. ಹಾಗೆ ಇಲ್ಲಿ ಬಂದಿದ್ದೇನೆ, ನಮ್ಮ ರಿಲೇಟಿವ್ ಒಬ್ರು ಸಿಕ್ಕಿದ್ರು, ನಮ್ಮ ಮನೆಯವರ ರಿಲೇಟಿವ್ ಒಬ್ರು ಸಿಕ್ಕಿದ್ರು, ಹಾಗೆ ಮಾತಾಡ್ಸಿದ್ರು. ಅವ್ರ ಜೊತೆ ಮಾತಾಡ್ಕೊಂಡು ಹೊರಟ್ವಿ. ಇಲ್ಲಿ ಟಿಕೆಟ್ ಅನ್ನ ತೆಗೆದುಕೊಳ್ಬೇಕು, ಒಬ್ರಿಗೆ 10 ರೂಪಾಯಿ ಟಿಕೆಟ್. ಟಿಕೆಟ್ ಎಲ್ಲ ತಗೊಂಡು ಒಳಗಡೆ ಎಂಟರ್ ಆದ್ವಿ. ಎಂಟರ್ ಆಗ್ತಾ ಇದ್ದ ಹಾಗ್ಲೇ ಇಲ್ಲಿ ಎಲ್ಲ ಮಾಡಿದ್ದು, ಇದೆಲ್ಲ ರೆಡಿ ಮಾಡಿದ್ದು ಮಕ್ಕಳು ದೊಡ್ಡವರು ನಮ್ಗೆ ಗೊತ್ತಾಗ್ಲಿಲ್ಲ. ಆನೆ, ಕೇಕು ಇದೆಲ್ಲ ರೆಡಿ ಮಾಡಿ ಡಿಸ್ಪ್ಲೇ ಮಾಡಿ ಇಟ್ಟಿದ್ರು. ಚಂದ ಇತ್ತು. ಇಲ್ಲೆಲ್ಲ ನಿಂತ್ಕೊಂಡು ಫೋಟೋ ಎಲ್ಲ ತಗೊಂಡ್ವಿ. ಸಾನು ಪಾಪು ಇದೆಲ್ಲ ನೋಡ್ತಾ ಇದ್ದಾಗ್ಲೇ ಹೇಳ್ತಾ ಇದ್ದ, ಅಲ್ಲಿ ನೋಡಿ ಇಲ್ಲಿ ನೋಡಿ ಅಂತ. ಅವನಿಗೆ ತುಂಬಾ ಖುಷಿ ಆಯ್ತು ಇದನ್ನೆಲ್ಲ ನೋಡ್ಬಿಟ್ಟು. ಹಾಗೆ ಅಲ್ಲಿಂದ ಸೀದಾ ಮುಂದಕ್ ಬಂದ್ವಿ. ಇಲ್ಲಿ ಏನಂತಂದ್ರೆ ಮನೆಗ್ ಬೇಕಾದಂತಹ ವಸ್ತುಗಳಿದೆ ಎಲ್ಲಾನು. ಹೇಳ್ಕೊಳ್ಳುವಷ್ಟು ದೊಡ್ಡದಾಗೇನ್ ಇರ್ಲಿಲ್ಲ ಸೇಲ್ಸು. ಇವೆಲ್ಲ ಬಂದು ಗ್ಯಾಸ್ ಒಲೆಗಳು, ಹಾಗೇನೆ ಮಿಕ್ಸರ್ ಕೂಡ ಇತ್ತು, ಗ್ರೈಂಡರ್ ಕೂಡ ಇತ್ತು, ದೋಸಾ ತವಾ, ಕುಕ್ಕರು ಇಂಥದ್ದೆಲ್ಲ ಇತ್ತು ಸ್ಟಾರ್ಟಿಂಗ್ ಅಲ್ಲೇನೆ. ನಾವು ಇದ್ರದ್ದು ಯಾವ್ದೂನು ರೇಟನ್ನ ಕೇಳಲಿಲ್ಲ. ಏನಕ್ಕೆ ಅಂತಂದ್ರೆ ನಮ್ಗೇನ್ ಇದರ ಅವಶ್ಯಕತೆ ಇರ್ಲಿಲ್ಲ. ಹಾಗಾಗಿ ಹಾಗೆ ಸುಮ್ನೆ ನೋಡಿದ್ವಿ. ಅಂದ್ರೆ ಎಂಟರ್ ಆಗುವಾಗ ನಾವು ಟಿಕೆಟ್ ಅನ್ನ ತಗೊಂಡಿದ್ವಿ ಅಲ್ವಾ, ನೋಡೋದಕ್ಕೇನು ಅಂತ ನೋಡಿದ್ವಿ ಅಷ್ಟೇನೆ. ಚೆನ್ನಾಗಿತ್ತು. ಹಾಗೆ ಅಲ್ಲಿಂದ ಮುಂದಕ್ ಹೋದ್ವಿ. ಈ ಗೀಸರ್ ಎಲ್ಲ ಇತ್ತು. ಇವಾಗೆಲ್ಲ ಬಂದಿದೆ ಅಲ್ವಾ, ಸ್ಮಾಲ್ ಸ್ಮಾಲ್ ಗೀಸರ್ ಇದೆಲ್ಲ ಇತ್ತು. ಹಾಗೆ ಇವೆಲ್ಲ ಫೋಟೋಗಳಾಗಿತ್ತು. ಈ 3D photo ಅಂತ ಹೇಳ್ತಾರೆ ಇದಕ್ಕೆ. ನನ್ಗೆ ಮನೆಗ್ ಬಂದಿದ್ ನಂತರ ಅನ್ಸ್ತಾ ಇತ್ತು, ಆ ಕುದುರೆ ಇತ್ತಲ್ವಾ, ಅದ್ರದ್ದು ರೇಟ್ ಕೇಳ್ಬೇಕಾಗಿತ್ತು ಅಂತ. ಇಲ್ಲಂತೂನು ಒಂದಕ್ಕಿಂತ ಒಂದು ತುಂಬಾ ಚಂದ ಇತ್ತು. ಆದ್ರೆ ಇದ್ರದ್ದೂನು ಕೂಡ ನಾವು ರೇಟ್ ಅನ್ನ ಕೇಳಲಿಲ್ಲ. ಸುಮ್ನೆ ಏನಕ್ಕಲ್ವಾ ಕೇಳಿ ಬಿಟ್ ಬರೋದು, ಅವರಿಗೂ ಕೂಡ ಬೇಜಾರಾಗ್ತದೆ ಅಂತ ಕೇಳಿಲ್ಲ. ತುಂಬಾ ಚಂದ ಇತ್ತು. ತುಂಬಾ ದೊಡ್ಡ ದೊಡ್ಡ ಮನೆಗಳೆಲ್ಲ ಕಟ್ಟಿರ್ತಾರಲ್ವಾ, ಅಂತವ್ರೆಲ್ಲ ಇದನ್ನ ತಗೊಂಡ್ ಹೋಗ್ಬಿಟ್ಟು ಇಡ್ಬಹುದು. ತುಂಬಾ ಅಂದ್ರೆ ತುಂಬಾ ಚಂದ ಇತ್ತು ಇವೆಲ್ಲಾನು, ಒಂದಕ್ಕಿಂತ ಒಂದು ಚಂದ ಇತ್ತು. ನಾನಂತೂ ಇಲ್ಲೇ ಒಂದ್ 10 ನಿಮಿಷ ನಿಂತಿದ್ದೆ, <laughs> 10ರಿಂದ 5 ನಿಮಿಷ ನಿಂತಿದ್ದೆ ಅಂತ ಅನ್ಕೊಂಡಿದೀನಿ. ಇದನ್ನ ನೋಡಿ ಪಾಪು ತುಂಬಾ ಖುಷಿ ಪಟ್ಟ. ಇಲ್ ನೋಡಿ ನೀರೆಲ್ಲ ಬರ್ತಾ ಇದೆ ಅಂತ ಹೇಳ್ತಾ ಇದ್ದ. ತುಂಬಾ ಚೆನ್ನಾಗಿದೆ. ನನ್ಗನ್ಸೋ ಪ್ರಕಾರ ಎಲ್ಲ ಒಂದು 4,000 5,000 ಇರ್ಬಹುದು. ಕಡಿಮೆ ಬೆಲೆಗಂತೂ ಖಂಡಿತ ಇಲ್ಲ ಇವೆಲ್ಲಾನು. ಹಾಗೆ ಅಲ್ಲಿಂದ ಸೀದಾ ಮುಂದಕ್ ಬಂದ್ವಿ. ಈ ಕಾರ್ಪೆಟ್ ಎಲ್ಲ ಇತ್ತು.
ಎಲ್ಲ ಚಿಕ್ಕ ಪುಟ್ಟ ವಸ್ತುಗಳಿತ್ತು ಅಷ್ಟೇನೆ. ಇವೆಲ್ಲ 3,500 4,000 ಅಂತ ಹೇಳ್ತಾ ಇದ್ರು. ನನ್ಗೆ ತುಂಬಾ ಕಾಸ್ಟ್ಲಿ ಅಂತ ಅನಿಸ್ತು ಇದಕ್ಕೆಲ್ಲ 3,500 4,000 ಅಂತ ಕೇಳಿ. ಸುಮ್ನೆ ನಾನ್ ರೇಟ್ ಕೇಳ್ದೆ. ನಾನ್ ಅನ್ಕೊಂಡೆ ಒಂದ್ 700-800 ರೂಪಾಯಿ ಇರಬಹುದು, ಅಷ್ಟ್ ರೇಂಜಲ್ಲಿ ಇದ್ರೆ ಒಂದು ಖರೀದಿ ಮಾಡುವ ಅಂತ. 3,500 4 ಅಂತ ಹೇಳಿದ್ರು. ಅಲ್ಲಿಂದ ಸೀದಾ ನಾವು ಮುಂದಕ್ಕೆ ಹೋದ್ವಿ. ಆಮೇಲೆ ಹಾಗೆ ಡ್ರೆಸ್ಗಳ ಅಂಗಡಿ ಬಂದಿತ್ತು, ಕುರ್ತಾಗಳು. ಇಲ್ಲಿ ಸ್ಟಾರ್ಟಿಂಗ್ ಅಲ್ಲೇ ಒಂದ್ ಅಂಗಡಿ ಇತ್ತು. ಇಲ್ಲಿ ಸ್ವಲ್ಪ ಕಾಸ್ಟ್ಲಿ ಆಗಿತ್ತು. ಕ್ಲಾತ್ ಮಾತ್ರ ತುಂಬಾ ಚೆನ್ನಾಗಿತ್ತು. 700 800 ಅಂತೆಲ್ಲ ಹೇಳ್ತಾ ಇದ್ರು. ಇಲ್ಲಿ ನೋಡಿ ನಾವು ಹಾಗೆ ಬಿಟ್ವಿ, ಮುಂದಕ್ಕೆ ಹೋದ್ವಿ. ಎಲ್ಲೇ ಈ ತರ ಸೇಲ್ಸಿಗೆ ಹೋದ್ರುನು ಮೊದ್ಲಿಗೆ ಒಂದ್ ರೌಂಡ್ ಹಾಕ್ಬೇಕು, ನಂತರ ಖರೀದಿ ಮಾಡ್ಬೇಕು. ಅಂದ್ರೆ ಗೊತ್ತಾಗ್ತದಲ್ವಾ ಎಲ್ಲಿ ಎಷ್ಟೆಷ್ಟ್ ರೇಟ್ ಇದೆ ಅಂತ, ಅಂದ್ರೆ ಎಲ್ಲಿ ಚೆನ್ನಾಗಿದೆ ಅಂತಾನೂ ಗೊತ್ತಾಗ್ತದೆ. ಈ ತರ ಸೇಲ್ಸ್ ಎಲ್ಲ ಹಾಕ್ದಾಗ ಅಂದ್ರೆ ಎಲ್ಲಾ ಕಡೆ ಬಟ್ಟೆ ಇರತ್ತೆ, ಹಾಗಾಗಿ ಹೇಳಿದ್ದು. ಒಂದ್ 2-3 ಅಂಗಡಿ ಅಂತೂ ಹಾಕಿರ್ತಾರೆ ಬಟ್ಟೆದು. ಹಾಗೆ ಅಲ್ಲಿಂದ ಸೀದಾ ಮುಂದಕ್ ಬಂದ್ವಿ. ಇನ್ನ ಈ ತಲೆ ಕೂದ್ಲಿಗೆ ಹಾಕೋ ಕ್ಲಚ್ ಗಳೆಲ್ಲ ಇತ್ತು. ಹಾಗೇನೆ ಇವೆಲ್ಲ ಸ್ನಾಕ್ಸ್, ತಿಂಡಿಗಳು. ನಾವೇನು ಕೂಡ ಈ ಸ್ನಾಕ್ಸ್ ಗಳನ್ನೆಲ್ಲ ಖರೀದಿ ಮಾಡ್ಲಿಲ್ಲ. ಇಲ್ಲಿ ಸ್ವಲ್ಪ ವರ್ತ್ ಅಂತ ನನ್ಗನ್ನಿಸ್ತು. ಈ ಸ್ಟೋನಿನ್ ಕ್ಲಚ್ ಎಲ್ಲ ಇತ್ತು, ಅಲ್ಲಿ ತಗೊಂಡ್ವಿ ಕೂಡ ನಾವು. ಹಾಗೆ ಚಪ್ಪಲಿ ಅಂಗಡಿ ಎಲ್ಲ ಬಂದಿತ್ತು. ಚಪ್ಪಲಿ ಎಲ್ಲ ತುಂಬಾ ಕಾಸ್ಟ್ಲಿ ಅಂತ ಅನಿಸ್ತು. 700 ರೂಪಾಯಿ ಅಂತೆಲ್ಲ ಹೇಳ್ತಾ ಇದ್ರು ಆ ಚಪ್ಪಲಿಗೆ. ಇದು ಕ್ಲಚ್ಗೆ ಒಂದಕ್ಕೆ 50 ರೂಪಾಯಿ ಅಂತ ಹೇಳಿದ್ರು. ವರ್ತ್ ಅಂತ ಅನ್ಸ್ತು. ಅದೇ ಅಂಗಡಿನಲ್ಲಿ ಕೇಳಿದ್ರೆ 100 ರೂಪಾಯಿ 150 ರೂಪಾಯಿ ಕಡಿಮೆ ಸ್ಟೋನ್ ಕ್ಲಚ್ಚು ಸಿಗೋದಿಲ್ಲ. ಹಾಗೆ ಇಲ್ಲಿ ನಾವು ಆಯಿಲ್ ಬಾಟಲ್ ಅನ್ನ ಕೇಳಿದ್ವಿ. ಒಂದಕ್ಕೆ 300 ಅಂತ ಹೇಳಿದ್ರು ಗಾಜಿನ ಬಾಟಲು. ಈ ಪ್ಲಾಸ್ಟಿಕ್ ಬಾಟಲು ತುಂಬಾ ಸ್ಮಾಲ್ ಇತ್ತು. ಅಕ್ಕ ಹಿಡ್ಕೊಂಡಿದ್ದಾರೆ ನೋಡಿ ಕೈನಲ್ಲಿ. ಅದಕ್ಕೆ ಒಂದಕ್ಕೆ 100 ರುಪೀಸ್ ಅಂತ ಹೇಳಿದ್ರು. ಸರಿ ಅಂತ ಬಿಟ್ಬಿಟ್ ಬಂದ್ವಿ ನಾವು, ಮತ್ತೆ ತಗೊಳ್ಳಿಲ್ಲ. ಅಕ್ಕ ಬೇಕು ಅಂತ ನೋಡ್ತಾ ಇದ್ರು. ಇಲ್ಲೆಲ್ಲ ಈ ಸ್ಪೈಸಸ್ ಎಲ್ಲ ಇತ್ತು. ಹಾಗೆ ಉಪ್ಪಿನಕಾಯಿಗಳೆಲ್ಲ ಬಂದಿತ್ತು. ಅವರು ಸಾನು ಪಾಪುಗೆ ನೋಡಿ ಲೇಸನ್ನ ಟೇಸ್ಟ್ ನೋಡಿ ಅಂತ ಕೊಟ್ಟಿದ್ರು. ಸಾನು ಪಾಪು ತಗೊಳ್ಳಿಲ್ಲ, ಅವ್ರು ಕೊಟ್ಬಿಟ್ಟಿದಾರಲ್ವಾ ಕೈನಲ್ಲಿ ಅಂತ. ಆಮೇಲೆ ನಾನ್ ತಿಂದೆ, ತುಂಬಾ ಸ್ಪೈಸಿ ಆಗಿತ್ತು, ಮತ್ತೆ ತಗೊಳ್ಳೋದಕ್ ಹೋಗ್ಲಿಲ್ಲ ನಾವು. ಅಲ್ಲಿಂದ ಇನ್ನ ಮುಂದಕ್ ಬಂದ್ವಿ. ಇಲ್ಲಿ ಕುರ್ತಾ ಇತ್ತು, ಹಾಗೆ ನೋಡ್ಕೊಂಡ್ ಹೋದ್ವಿ. ಒಂದ್ ರೌಂಡ್ ನೋಡ್ಕೊಂಡ್ ಬರೋಣ, ಎಲ್ಲಿ ಚೆನ್ನಾಗಿದೆ ಅಂತ ನೋಡಿ ಖರೀದಿ ಮಾಡೋಣ ಅಂತ. ಹ್ಯಾಂಡ್ ಬ್ಯಾಗು, ವಾಲೆಟ್ಸು ಅಂತದೇನು ಕೂಡ ಬಂದಿರ್ಲಿಲ್ಲ ಈ ಬಾರಿ. ಲಾಸ್ಟ್ ಒಮ್ಮೆ ಗೃಹ ಶೋಭೆ ಹಾಕಿದ್ರು, ಕೊರೋನಾಗಿಂತ ಮುಂಚೆ ಅಂತ ಅನ್ಕೊಂಡಿದೀನಿ. ಗ್ರೌಂಡ್ ಅಲ್ಲಿ ಹಾಕಿದ್ರು, ತುಂಬಾ ಚಂದ ಹಾಕಿದ್ರು, ತುಂಬಾ ದೊಡ್ಡದಾಗ್ ಹಾಕಿದ್ರು ಕೂಡ. ಈ ಬಾರಿ ಹೇಳ್ಕೊಳ್ಳುವಷ್ಟು ಏನೂ ಇರ್ಲಿಲ್ಲ. ಹಾಗೇನೆ ಸೋಫಾಗೆ ಅಂತ ನಾವು ಕವರ್ ನೋಡಿದ್ವಿ. ಇದಕ್ಕೆ 700 800 ಅಂತೆಲ್ಲ ಹೇಳಿದ್ರು. ಅಲ್ಲಿಂದ ವಾಪಸ್ ಬಂದ್ವಿ, ಆನ್ಲೈನ್ ಅಲ್ಲಿ ಇನ್ನ ಕಡಿಮೆಗ್ ಸಿಗತ್ತಲ್ವಾ ಅಂತ. ಚಪ್ಪಲಿ ಅಂಗಡಿ ಇತ್ತು, ಒಂದ್ 2-3 ಕಡೆ ಇತ್ತು. ಈ ಉಪ್ಪಿನಕಾಯಿಗಳಿತ್ತು, ಒಂದ್ 2-3 ಕಡೆ ಇತ್ತು. ಹಾಗೇನೆ ಬಾಯ್ಸ್ಗೆಲ್ಲ ಶರ್ಟ್ ಎಲ್ಲ ಇತ್ತು ದೊಡ್ಡವರಿಗೆ. ಚಿಕ್ಕ ಮಕ್ಳಿಗೆ ಅಂತ ಏನೂ ಇರ್ಲಿಲ್ಲ. ಅಂದ್ರೆ ಚಿಕ್ಕ ಮಕ್ಳಿಗೆ ಡ್ರೆಸ್ಗಳಾಗ್ಲಿ ಅಂತದೇನು ನಾವು ನೋಡ್ಲೇ ಇಲ್ಲ ಅಲ್ಲಿ. ಪಾಪು ಆಟದ ಸಾಮಾನ್ ಹುಡುಕ್ತಾ ಇದ್ದ, ಪಾಪುಗ್ ಸಿಗ್ಲಿಲ್ಲ. ಆಮೇಲೆ ಹೊರಗಡೆ ಕೊಡಿಸ್ತೀವಿ ಮಗ್ನೆ ಅಂತ ಹೇಳಿದ್ವಿ ನಾವು.
250ನ 350ನ?
ಸರ್, ये एक आइटम ट्राई कीजिए। This is also ಚೆನ್ನಾಗಿದೆ. ಇದು made up of corn flakes, called corn bites.
ನಿಂಗೆ ನಾನು ಮತ್ತೆ ಅಕ್ಕ ಕೊನೆಯಲ್ಲಿ ಒಂದು ಕುರ್ತಾದು ಅಂಗಡಿ ಇತ್ತು, ಅಲ್ಲಿ ತುಂಬಾ ಚಂದ ಇತ್ತು. ಅಲ್ಲಿ ನೋಡ್ತಾ ನಿಂತಿದ್ವಿ. ಪಾಪುಗೆ ನಮ್ಮ ಮನೆಯವರು ಹಾಗೆ ಒಂದ್ ರೌಂಡ್ ಹಾಕ್ಸ್ಕೊಂಡ್ ಬರ್ತೀನಿ, ಅವನಿಗೆ ಬೇಜಾರ್ ಬರ್ತದಲ್ವಾ ಅಂತ ಹೇಳ್ಬಿಟ್ಟು ಹಾಗೆ ಒಂದ್ ರೌಂಡ್ ಹಾಕ್ಸ್ಕೊಂಡು ಕರ್ಕೊಂಡ್ ಬಂದ್ರು ಪಾಪುಗೆ. ನಾವು ಅಲ್ಲಿ ಕುರ್ತಾನ ಖರೀದಿ ಮಾಡಿದ್ವಿ ಕೂಡ. 250 ರುಪೀಸ್ ಕುರ್ತಾನ ತಗೊಂಡ್ವಿ. ಕೊನೆಯಲ್ಲಿ ಒಂದು ಅಂಗಡಿ ಇದೆ, ಅಲ್ಲಿ ನೋಡಿ ಡೈಲಿ ವೇರ್ಗೆಲ್ಲ ತುಂಬಾ ಚೆನ್ನಾಗಿದೆ, ವರ್ತ್ ಇದೆ ಕೂಡ. ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಎರಡ್ ಅಂಗಡಿ ಸಿಗತ್ತೆ, ಅಲ್ಲಿ ಸ್ವಲ್ಪ ದುಬಾರಿ ಇದೆ. ಬಟ್ಟೆ ಮೇಲೂ ಕೂಡ ಹೋಗ್ತದಲ್ವಾ. ಖರೀದಿ ಎಲ್ಲ ಆಯ್ತು, ಹಾಗೆ ಬಂದ್ವಿ ಹೊರಗಡೆ. ಪಾಪುಗೇನು ಸಿಗ್ಲಿಲ್ಲ ಅಲ್ವಾ ಇಲ್ಲಿ, ಪಾಪುಗೆ ಸ್ವಲ್ಪ ಬೇಜಾರಾಯ್ತು. ಅಂದ್ರೆ ಇಷ್ಟೇನೆ ನಾವು ಡಿಟೇಲ್ ಆಗಿ ವಿಡಿಯೋ ಮಾಡಿದ್ವಿ, ಅಷ್ಟೇನೆ ಅಂಗಡಿಗಳು ಬಂದಿದ್ದು, ಇನ್ನೇನ್ ಜಾಸ್ತಿ ಬಂದಿಲ್ಲ, ಸ್ವಲ್ಪನೇ. ಪಾಪುಗೆ ಇವಾಗ ನಾವೆಲ್ಟಿ ಬಜಾರ್ಗೆ ಕರ್ಕೊಂಡ್ ಹೋಗ್ತೀವಿ, ಅಲ್ಲಿ ಏನಾದ್ರೂ ಕೊಡ್ಸಿದ್ರೆ ಆಯ್ತು ಅಂತ. ಪಾಪು ಲೇಸ್ ಕೊಡು ಚಿಕ್ಕಮ್ಮ ತಿಂತೀನಿ ಅಂತ ಹೇಳ್ತಾ ಇದ್ದ. ಅವನು ಮನೆಯಿಂದನೇ ತಂದ್ಕೊಂಡಿದ್ದ ಲೇಸನ್ನ. ಹೊರಗಡೆ ಬರೋದಕ್ಕಿಂತ ಮುಂಚೆ ಮಾವ ಅವ್ರ ಜೊತೆ ಸೈಕಲ್ ರೈಡಿಂಗ್ ಹೋಗಿದ್ದ, ಅವಾಗ ತಂದ್ಕೊಂಡಿದ್ದ ಅವನು ಲೇಸನ್ನ. ಅದನ್ನ ನನ್ನ ಹ್ಯಾಂಡ್ ಬ್ಯಾಗ್ ಅಲ್ಲಿ ಹಾಕೋ ಚಿಕ್ಕಮ್ಮ ಅಂತ ಹೇಳಿದ್ದ. ನಾನ್ ತಗೊಂಡ್ ಬಂದಿದ್ದೆ, ಅದನ್ನ ತಿಂತಾ ಬರ್ತಾ ಇದ್ದಾನೆ ಇವಾಗ. ಇವಾಗ ಸೀದಾ ನಾವೆಲ್ಟಿ ಹತ್ರ ಬಂದ್ವಿ ಪಾಪುಗೆ ಏನಾದ್ರೂ ಕೊಡ್ಸೋದಕ್ಕೆ ಅಂತ. ಅವನಿಗೆ ಹೊರಗಡೆ ಕರ್ಕೊಂಡ್ ಬಂದ್ರೆ ಏನಾದ್ರೂ ಕೊಡ್ಸ್ಲೇಬೇಕು, ಆಟದ ವಸ್ತು ಕೇಳ್ತಾನೆ ಏನಾದ್ರೂನು. ಮನೆಯಿಂದ ಬರುವಾಗ್ಲೇ ಹೇಳಿದ್ದ ಪಾಪು, ನನ್ಗೇನಾದ್ರೂನು ಕೊಡ್ಸ್ತೀರಿ ಅಂತಂದ್ರೆ ನಾನ್ ಬರ್ತೀನಿ, ಇಲ್ಲ ಅಂತಂದ್ರೆ ಬರೋದಿಲ್ಲ ಅಂತ ಹೇಳಿದ್ದ. ಸರಿ ಏನಾದ್ರೂ ಕೊಡ್ಸ್ತೀವಿ ಬಾ ಅಂತ ಕರ್ಕೊಂಡ್ ಬಂದಿದ್ವಿ ಸಾನುಗೆ. ನಮ್ಮನೆಯವರು ನನ್ ಗಾಡಿನಲ್ಲೇ ಇರ್ತೀನಿ, ನೀವು ಹೋಗಿ ತಗೊಂಡ್ ಬರ್ರಿ ಅಂತ ಹೇಳಿದ್ರು. ಹಾಗೆ ನಾವೆಲ್ಟಿನಲ್ಲಿ ಸುಮಾರು ಹೊತ್ತಾಯ್ತು, ಒಂದು 15 ನಿಮಿಷ ಆಯ್ತು ಅಂತ ಅನ್ಕೊಂಡಿದೀನಿ ನೋಡಿ ನೋಡಿ ತಗೊಂಡ್ ಬರೋದಕ್ಕೆ. ಇವಾಗ ಎಲ್ ಹೋಗುವ ಮಗ್ನೆ, ಐಸ್ ಕ್ರೀಮ್ ತಿಂತೀಯಾ ಅಂತ ನಾನ್ ಕೇಳ್ತಾ ಇದ್ದೆ. ಹ್ಞೂ ಚಿಕ್ಕಮ್ಮ ಅಂತ ಹೇಳ್ದ. ಹಾಗಾಗಿ ಇವಾಗ ಎಲ್ಲರೂ ಕೂಲ್ ಪಾಯಿಂಟ್ ಕಡೆ ಹೋಗ್ತಾ ಇದೀವಿ.
ಚಿಕ್ಕಮ್ಮ ಸಾನು ವೇಟಿಂಗ್. ಸಣ್ಣ ಪಾಪ ಗಾಡಿ ಪಾರ್ಕ್ ಮಾಡಕ್ ಹೋಗೋರೆ ಅಲ್ ಮಗ. ಚಿಕ್ಕಮ್ಮ ಸಾನು ವೇಟಿಂಗ್. ಹಾ ಹೇಳು.
ನಂಗೆ ಕಲ್ಲಂಗಡಿ ಬೇಕು.
ಕಲ್ಲಂಗಡಿ ಹಣ್ಣು.
ಅಲ್ಲ, ಕಲ್ಲಂಗಡಿ ಅಲ್ಲ, ಜ್ಯೂಸೇ.
ಜ್ಯೂಸು.
ಕಲ್ಲಂಗಡಿ ಜ್ಯೂಸು.
ಸಿಗ್ತದೆ.
ಐಡಿಯಾ, ನನಗೆ ಮತ್ತು ಮಮ್ಮಿಗೆ ಜ್ಯೂಸ್, ಸಣ್ಣ ಪಪ್ಪಗೆ ಮತ್ತು ಚಿಕ್ಕಮ್ಮಗೆ ಐಸ್ ಕ್ರೀಮ್.
ಹಾ.
ಪಾಪು ಮಾತ್ ಕೇಳಿದ್ರಿ ಅಲ್ವಾ, ಏನೋ ಕಾಮಿಡಿ ಮಾಡ್ತಾ ಇದ್ದ, ನಾವಿಬ್ರುನು ನಗ್ತಾ ಇದ್ವಿ. ಹಾಗೇನೆ ನಾವಿಬ್ರು ಮಸಾಲ್ ಪುರಿ ತಗೊಂಡಿದ್ವಿ, ನಾನು ಮತ್ತೆ ಅಕ್ಕ. ನಮ್ಮನೆಯವರು ಒಂದು ಮ್ಯಾಂಗೋ ಸ್ಕೂಪ್ ತಗೊಂಡಿದ್ರು. ಪಾಪುಗೆ ಕೋನ್ ಬೇಕಂತ ಹೇಳ್ದ. ಮೊದ್ಲಿಗೆ ಕಲ್ಲಂಗಡಿ ಜ್ಯೂಸ್ ಬೇಕು ಅಂತ ಕೇಳಿದ್ದ, ಅಲ್ಲಿ ಇರ್ಲಿಲ್ಲ, ಖಾಲಿ ಆಗಿದೆ ಕಲ್ಲಂಗಡಿ ಹಣ್ಣು ಅಂತ ಹೇಳಿದ್ರು. ಆಮೇಲೆ ನಾನ್ ಕೋನ್ ತಗೊಳ್ತೀನಿ ಅಂತ ಕೋನ್ ತಗೊಂಡಿದ್ದಾನೆ. ಎಲ್ಲರೂ ಸೇರಿ ತಿನ್ಬಿಟ್ಟು ಇವಾಗ ಹೊರಗಡೆ ಬರ್ತಾ ಇದೀವಿ. ಅಲ್ಲಿ ಬಂದಿದ್ದೆ ನನ್ಗೆ ಟಿಲ್ಲೋ ಬೇಕು ಅಂತ ಕೇಳ್ದ. ಇಲ್ಲಿ ಸ್ವಲ್ಪ ಮೆಟ್ಲ ಇಳಿಯೋದಕ್ಕೆ ಭಯ ಅಂತ ಅನ್ಸತ್ತೆ, ಚಿಕ್ಕ ಮಕ್ಳಿಗೆ ಅಂತಲ್ಲ ದೊಡ್ಡವ್ರಿಗೂನು ಭಯ ಆಗ್ತದೆ. ಚಿಕ್ಕಮ್ಮ ನನ್ ಹತ್ರ ಇಳಿಯೋದಕ್ಕಾಗೋದಿಲ್ಲ ಅಂತ ಹೇಳ್ದ. ಹಾಗಾಗಿ ಮೆಟ್ಲನ್ನ ಇಳಿಸ್ಕೊಂಡು, ಅಂದ್ರೆ ಎತ್ಕೊಂಡು ಇಳಿಸ್ಕೊಂಡ್ ಬಂದೆ ಪಾಪುಗೆ. ಅಲ್ಲಿಂದ ಸೀದಾ ನಾವು ಸಿಟಿ ಬಜಾರ್ ಕಡೆ ಬಂದ್ವಿ. ಇಲ್ಲಿ ಒಂದು ಹೊಸದಾಗಿ ಓಪನ್ ಆಗಿದೆ. ಎಷ್ಟು ತಿಂಗಳಾಯ್ತು ಅಂತ ನನ್ಗೆ ಸರಿಯಾಗಿ ಗೊತ್ತಿಲ್ಲ. ನಾನ್ ಬಂದಿದ್ದು ಇದೇ ಮೊದಲನೇ ಬಾರಿಗೆ ಈ ಸಿಟಿ ಬಜಾರ್ಗೆ. ನೋಡೋಣ ಹೇಗಿದೆ ಅಂತ ಬಂದಿದ್ದು. ಮತ್ತೆ ನೀವು ಕೇಳ್ಬಹುದು ಇದು ಎಲ್ಲಿದೆ ಅಂತ. ಈ ಗಂದಿತ್ಲು ರೋಡ್ ಇದೆ ಅಲ್ವಾ, ಅಂದ್ರೆ ಗಂದಿತ್ಲು ರೋಡ್ ಅಂತಾನೆ ಹೇಳೋದು ಈ ರೋಡಿಗೆ. ಅಲ್ಲೇನೆ ಇದೆ, ಗೊತ್ತಾಗತ್ತೆ. ದೊಡ್ಡದಾಗಿ ಬೋರ್ಡ್ ಎಲ್ಲ ಹಾಕಿಟ್ಟಿದ್ದಾರೆ. ಪಾಪು ಇಲ್ಲಿ ಚಸ್ಮಾ ಎಲ್ಲ ನೋಡ್ದ, ಬೇಕು ಅಂತ ಕೇಳ್ದ. ಹಾಗಾಗಿ ಕೊಡಿಸ್ತಾ ಇದ್ದೀನಿ ನಾನು. ಈ ಕಲರ್ ಕಲರ್ ಬೇಡ ಮಗ್ನೆ, ಸ್ವಲ್ಪ ಚಂದ ತಗೋ ಅಂತ ಹೇಳ್ತಾ ಇದ್ದೆ ನಾನು.
ವಾವ್, ಡರ್ಕ
ನಾ ಹೆಂಗ್
ಡರ್ಕ ಕಾಣಿಸ್ತೀನಿ, ಎಲ್ಲದು ಡರ್ಕ ಕಾಣಿಸ್ತದೆ ಚಿಕ್ಕಮ್ಮ.
ನಿಂಗೆ ಯಾವ ಕಲರ್ ಬೇಕು ಅಂತ?
ಚಿಕ್ಕಮ್ಮ ಇದು ಬೇಡ.
ಪಾಪುಗೆ ಒಂದು ಚಸ್ಮಾನ ಕೊಡ್ಸಿದ್ದಾಯ್ತು. ಇಲ್ಲಿ ಚೆನ್ನಾಗಿದೆ. ಈ ಸಿಟಿ ಬಜಾರ್ ಕೂಡ ನೋಡೋ ಹಾಗಿದೆ. ಎಲ್ಲಾನು ಸಿಗತ್ತೆ, ಪ್ರತಿಯೊಂದ್ ಸಾಮಗ್ರಿನೂ ಇಲ್ಲಿ ಸಿಗತ್ತೆ. ಮನೆಗ್ ಬೇಕಾಗಿರೋದು ಬಟ್ಟೆ, ಚಪ್ಲಿ ಎಲ್ಲಾನು ಸಿಗತ್ತೆ. ನಾವು ಬಟ್ಟೆ ಎಲ್ಲ ನೋಡೋದಕ್ ಹೋಗ್ಲಿಲ್ಲ. ಏನಾದ್ರೂ ಈ ಪಿಂಗಾಣಿ ವಸ್ತುಗಳೆಲ್ಲ ಸಿಗ್ತದಲ್ವಾ, ಗಾಜಿಂದು ಈ ಭರಣಿ ಎಲ್ಲ, ಅದನ್ನ ನೋಡೋದಕ್ ಹೋಗಿದ್ವಿ. ಅದೆಲ್ಲೂ ನಮ್ ಕಣ್ಣಿಗ್ ಬೀಳ್ಲಿಲ್ಲ. ಅಲ್ಲಿ ಚಪ್ಲಿ ಎಲ್ಲ ತುಂಬಾ ಚೆನ್ನಾಗಿದೆ. ಈ ಪುಟ್ ಪುಟ್ ಮಕ್ಳಿಗಾಗಿರ್ಬಹುದು, ದೊಡ್ಡವ್ರಿಗಾಗಿರ್ಬಹುದು. ನಾವಿಲ್ಲಿ ಕುರ್ತಾ ಎಲ್ಲ ನೋಡಿದ್ವಿ. ಇಲ್ಲಿ ಏನು ಖರೀದಿ ಮಾಡ್ಲಿಲ್ಲ, ಅಲ್ಲಿ ಕುರ್ತಾ ಖರೀದಿ ಮಾಡಿದೀವಿ ಅಂತ. ಮತ್ತೆ ನೀವು ಕೇಳ್ಬಹುದು, ಗೃಹ ಶೋಭೆಯಲ್ಲಿ ಮೂಡ್ಗಣಪತಿ ದೇವಸ್ಥಾನದಲ್ಲಿ ಹಾಕಿದ್ದಾರಲ್ವಾ, ಅದು ಎಷ್ಟು ದಿನ ಇರತ್ತೆ ವಿದ್ಯಾ ಅಂತ. ಭಾನುವಾರದವರೆಗೂನು ಇರತ್ತೆ. ಭಾನುವಾರ ಲಾಸ್ಟು, ಭಾನುವಾರ ಹೋಗಿ ಬರ್ಬಹುದು. 28ರವರೆಗೂನು ಇರತ್ತೆ. ಈ ಸಿಟಿ ಬಜಾರ್ ಎಲ್ಲ ಯಾವಾಗ್ಲೂ ಇರತ್ತೆ ಇಲ್ಲೇನೆ ಹೊನ್ನಾವರದಲ್ಲಿ. ಹಾಗೆ ನೋಡ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಅಲ್ಲಿ ಏನು ಖರೀದಿ ಮಾಡ್ಲಿಲ್ಲ, ಪಾಪುಗೆ ಒಂದು ಚಸ್ಮಾ ಕೊಡ್ಸಿದಷ್ಟೇನೆ ಸಿಟಿ ಬಜಾರಲ್ಲಿ. ಇವಾಗ ಸೀದಾ ಮನೆಗೇನೆ. ಪಾಪು ಚಸ್ಮಾ ಎಲ್ಲ ಹಾಕೊಂಡು ಡಾನ್ಸ್ ಮಾಡ್ತಾ ಇದ್ದಾನೆ. ತುಂಬಾ ಖುಷಿಯಿಂದ ಬಂದ ಬರ್ತಾ. <laughs> ಇವಾಗ ನಾವು ಮನೆ ಹತ್ತತ್ರನೇ ಇದೀವಿ. ನಮ್ಮ ಮನೆಯವರು ಗಾಡಿನ ಪಾರ್ಕಿಂಗ್ ಮಾಡಿ ಬರ್ತೀನಿ ಅಂತ ಹೇಳಿದ್ರು. ನಾನು ಮತ್ತೆ ಅಕ್ಕ ಪಾಪು ಮೂರು ಜನ ನಡ್ಕೊಂಡು ಹೋಗ್ತಾ ಇದೀವಿ. ಮನೆಗೂ ಕೂಡ ಬಂದು ತಲುಪಿದ್ದಾಯ್ತು.
ಇವಾಗ ತಾನೇ ಮನೆಗೆ ಬಂದೆ, ಗಂಟೆ 7:30. ಇವಾಗ ನಾನು ಧಾರಾವಾಹಿ ನೋಡಬೇಕು. ಪುಟ್ಟಕ್ಕನ ಮಕ್ಕಳು ಮತ್ತು ಲಕ್ಷ್ಮೀ ನಿವಾಸ ಎರಡು ಧಾರಾವಾಹಿ ನೋಡ್ತೀನಿ. <laughs> ಡೈಲಿ ನೋಡ್ತೀನಿ ಅಂತಲ್ಲ, ನಿನ್ನೆ ನನಗೆ ಮಿಸ್ ಆಗಿತ್ತು ಪುಟ್ಟಕ್ಕನ ಮಕ್ಕಳು. ಹೋಗಿ ಬರಬಹುದು, ನೋಡೋ ಹಾಗಿದೆ. ಅಂದರೆ ಜಾಸ್ತಿ ಏನು ಬಂದಿಲ್ಲ. ಮುಂಚೆ ಎಲ್ಲ ಕೊರೋನಾಕ್ಕಿಂತ ಮುಂಚೆ ಏನೋ ಒಂದು ಸಾರಿ ಬಂದಿತ್ತು ಗೃಹ ಶೋಭೆ, ತುಂಬ ದೊಡ್ಡದಾಗಿ ಹಾಕಿದ್ರು. ಈ ಬಾರಿ ಅಷ್ಟು ದೊಡ್ಡದಾಗಿ ಇರಲಿಲ್ಲ, ಆದರೆ ಹೋಗಿ ನೋಡಿ ಬರಬಹುದು. ಚೆನ್ನಾಗಿದೆ. ನಾನೊಂದು ಕುರ್ತಾ ತೊಗೊಂಡೆ, ಎರಡು ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ಒಂದೇ ತೊಗೊಂಡಿದ್ದೀನಿ. ನೋಡೋಣ, ಇನ್ನು ಭಾನುವಾರದವರೆಗೂ ಇರ್ತದಲ್ವ, ಮತ್ತೆ ಯಾವತ್ತಾದರೂ ಹೋದಾಗ ನೋಡ್ತೀನಿ. ಕುರ್ತಾ ಎಲ್ಲ ತುಂಬ ಚೆನ್ನಾಗಿದೆ. ನನ್ನ ಕೋ ಸಿಸ್ಟರ್ ಎರಡು ಕುರ್ತಾ ತೊಗೊಂಡ್ರು. ಅಂದರೆ ಎಲ್ಲ ಕಡೆ ಏನು ಒಂದೇ ರೇಟ್ ಇಲ್ಲ, ಒಂದೊಂದು ಕಡೆ ಒಂದೊಂದು ರೇಟ್ ಇದೆ. ಮೊದಲಿಗೆ ಒಂದು ರೌಂಡ್ ಹಾಕಿ ನಂತರ ಖರೀದಿ ಮಾಡಿ. ಇವಿಷ್ಟು. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನೇನು ಖರೀದಿ ಮಾಡಿದೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಈ ವ್ಲಾಗು ಈಗಾಗಲೇ ತುಂಬ ಲೆಂತಿ ಆಗಿದೆ, ಹಾಗಾಗಿ ಆವಾಗಲೇ ಒಂದು ಪಾರ್ಸಲ್ ಕೂಡ ಬಂದಿದೆ, ಅದನ್ನು ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.